ಬಿಸ್ನೆಸ್ ಇಮಿಡಿಯೇಟ್ ಸಕ್ಸಸ್ ಆಗಲ್ಲ, ಇಮಿಡಿಯೇಟ್ ಎಲ್ಲ ಏನು ಎಲ್ಲ ಬರಲ್ಲ ಇಮಿಡಿಯೇಟ್. ಸ್ವಲ್ಪ ಸಕ್ಸಸ್ ಮಾಡೋಕ್ಕೆ 3-4 ಇಯರ್ಸ್ ಕೊಡಬೇಕು ಆ ಬಿಸ್ನೆಸ್ಗೆ. ಸ್ವಲ್ಪ ಸ್ಟ್ರಗಲ್ ಮಾಡಿ ಮಂಗೆ ಸಕ್ಸಸ್ ಆಗುತ್ತೆ ಬಿಸ್ನೆಸ್.
ತಕ್ಷಣ ದುಡ್ಡು ಬರಲ್ಲ.
ತಕ್ಷಣ ದುಡ್ಡು ಬರಲ್ಲ ಸರ್. ಇವಾಗ ಏನೇ ಒಂದು ಮನೆ ಮಾಡಬೇಕಾ ಅಷ್ಟೇ, ಒಂದು ಮನೆ ಇವಾಗ ರೆಂಟ್ ಮನೆ, ಒಂದು ಮನೆ ಮಾಡಬೇಕಾ.
ಓಕೆ, ಇವಾಗ ರೆಂಟ್ ಮನೆಯಲ್ಲಿದ್ದೀರಾ, ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ನಿಮ್ ಕನಸಿದೆ, ಅದು ಇದೇ ಉದ್ಯಮದಲ್ಲಿ.
ಹಾಂ, ರೆಂಟ್ ಮನೆಗೆ ಸ್ವಂತ ಮನೆ ಕಟ್ಟಬೇಕು.
ಬದುಕು ಕೊಟ್ಟ ಬೆಂಗಳೂರು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯ ನಮ್ಮ ಹೀರೋ ಪಂಜಾಬಿನ ಕುಲದೀಪ್ ಸಿಂಗ್ ಅವರು. ಇವರು 20 ವರ್ಷದ ಹಿಂದೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಏನ್ ಕೆಲಸ ಮಾಡ್ತಾರೆ ಮತ್ತು ಯಾವ ರೀತಿಯಾಗಿ ಅವರ ಕೆಲಸದಲ್ಲಿ ಸಕ್ಸಸ್ ಆಗಿದ್ದಾರೆ ಎಂಬುದನ್ನ ಅವ್ರ ಮುಖಾಂತರನೇ ಕೇಳ್ಕೊಂಡು ಬರೋಣ. ಇವಾಗ ನಮ್ಮ ಜೊತೆಗೆ ಪಂಜಾಬಿನ ಕುಲದೀಪ್ ಸಿಂಗ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್ ಹೇಳಿ ಸರ್, ಬೆಂಗಳೂರು ನಿಮ್ಗೆ ಯಾವ ರೀತಿಯಾದಂತಹ ಬದುಕು ಕೊಟ್ಟಿದೆ, ಬೆಂಗಳೂರಿಗೆ ಬಂದು ಏನೆಲ್ಲ ಮಾಡಿದ್ರಿ ಅಂತ?
Bangalore ಗೆ ನಾನು 2005ಕ್ಕೆ ಬಂದಿದ್ದೆ.
ಓಕೆ
2006ಕ್ಕೆ ನಾನಿದು ಅಂಗಡಿ ಓಪನ್ ಮಾಡಿದೆ, ಸ್ಟಾರ್ಟಿಂಗ್ ಮಾಡಿದೆ. ಬಟ್ Bangalore ತುಂಬ ಚೆನ್ನಾಗಿದೆ, Bangalore ಪೀಪಲ್ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಓಕೆ. ಬೆಂಗಳೂರಿಗೆ ಬರ್ಬೇಕಂದ್ರೆ ಏನೆಲ್ಲ ಕನಸುಗಳನ್ನ ಇಟ್ಕೊಂಡು ಬಂದಿದ್ರ? ಅಂದ್ರೆ ಬೆಂಗಳೂರಿಗೆ ಬಂದ ನಂತರ ಈ ಬೆಂಗಳೂರು ನಿಮ್ಮ ಕೈ ಹಿಡಿಯುತ್ತೆ ಅಥವಾ ಬೆಂಗಳೂರು ನನ್ನನ್ನು ಕೈ ಬಿಡ್ಬೋದಾ ಅನ್ನುವಂಥ ಏನಾದ್ರೂ ಕನ್ಫ್ಯೂಷನ್ ಇತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಏನಿಲ್ಲ, ಕನ್ಫ್ಯೂಷನ್ ಏನಿಲ್ಲ.
ಏನಿಲ್ಲ. ಹೇಗೆ ನಿಮ್ಗೆ ಅಷ್ಟೊಂದು ಧೈರ್ಯ ಬಂತು ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡಿದ್ರೆ ಇದು ಕೈ ಹಿಡಿಯುತ್ತೆ ಅನ್ನುವಂಥ ಧೈರ್ಯ ಎಲ್ಲಿಂದ ಬಂತು ಅಂತ?
ಐಡಿಯಾ ನನ್ನ ಭಾವ ಆ್ಯಕ್ಚುಲಿ Bangalore ಗೆ ಬಂದಿದೆ. ಫಸ್ಟ್ ನನ್ನ ಭಾವ ಬಂದಿದೆ, ಅದೇ 2004ಕ್ಕೆ ಬಂದಿದೆ. ಇದು ಆಲ್ರೆಡಿ ಆಪ್ಟಿಕಲ್ ಅಂಗಡಿ ಓಪನ್ ಮಾಡಿದೆ. ಅದೇ ನಂತರ ನಾನು ಬಂದಿದೆ. ಅದೇ ಸ್ವಲ್ಪ ಸಪೋರ್ಟ್ ಮಾಡಿದೆ ನಿಮಗೆ Bangalore ಬರೋಕ್ಕೆ, ನಂತರ ನಾನು ಬಂದಿದೆ.
ಓಕೆ ಓಕೆ ಓಕೆ. ಬೆಂಗಳೂರಿನ ಜನರ ಬಗ್ಗೆ ಹೇಳೋದಾದ್ರೆ ಹೇಗೆ ಇಲ್ಲಿನ ಜನ ಅಂತ?
ಜನ ತುಂಬ ಚೆನ್ನಾಗಿದೆ, ಸೈಲೆಂಟ್ ಇದೆ, ಏನು ಕ್ರೈಮ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದ್ದಾರೆ.
Bangalore ಕ್ಲೈಮೇಟ್ ತುಂಬ ಚೆನ್ನಾಗಿದೆ.
ಸೊ ಬೆಂಗಳೂರಿನ ಜನರು ಚೆನ್ನಾಗಿದ್ದಾರೆ, ಬೆಂಗಳೂರಿನ ವಾತಾವರಣನೂ ಚೆನ್ನಾಗಿದೆ.
ವಾತಾವರಣ ಚೆನ್ನಾಗಿದೆ.
ಸರ್, ಈಗ ನಿಮ್ ತರಾನೇ ಬೇರೆ ಬೇರೆ ಸ್ಟೇಟಿಂದ, ಬೇರೆ ಬೇರೆ ದೇಶದಿಂದ ಬೆಂಗಳೂರಿಗೆ ಒಂದಷ್ಟು ಜನ ಬರ್ತಾರೆ. ಇಲ್ಲಿ ಏನಾದ್ರೂ ಒಂದು ಉದ್ಯೋಗ ಮಾಡಬೇಕು ಅಥವಾ ಏನಾದ್ರೂ ಒಂದು ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಬರ್ತಾರೆ. ತುಂಬಾ ಜನ ಯೂತ್ ಬರ್ತಾರೆ. ಬರೋರಲ್ಲಿ ಒಂದಷ್ಟು ಜನ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಒಂದಷ್ಟು ಜನ ಶಾರ್ಟ್ ಕಟ್ ದಾರಿಯನ್ನ ಹಿಡಿತಾರೆ. ಸೊ ನೀವು ನಿಮ್ಮ ಅನುಭವದ ಮೇಲೆ ಹೇಳೋದಾದ್ರೆ ಇಂತಹ ಯುವಕರಿಗೆ ಅಥವಾ ಈ ರೀತಿಯಾಗಿ ಹೊಸದಾಗಿ ಬರುವಂತವರಿಗೆ ಏನ್ ಮೆಸೇಜ್ ಕೊಡ್ತೀರಾ ಅಂತ?
ಇಲ್ಲ, ಶಾರ್ಟ್ ಕೆಲಸ ಮಾಡ್ತಾರೆ, ಇದೆ ಚೆನ್ನಾಗಿಲ್ಲ. ಶಾರ್ಟ್ ಕಟ್ ಆ್ಯಕ್ಚುಲಿ ಸ್ಟ್ರಗಲ್ ಮಾಡಿ ಕೆಲಸ ಮಾಡಿ, ಅದೇ ಬೆಸ್ಟ್ ಬೆಸ್ಟ್ ಅದು ಲೈಫ್ ಚೆನ್ನಾಗಿ ಬರುತ್ತೆ ಅದು.
ಬೆಸ್ಟ್. ಯಾವ ರೀತಿಯಾಗಿ ಚೆನ್ನಾಗಿ ಬರುತ್ತೆ ಅಂದ್ರೆ, ಈಗ ಕೆಲವರಿಗಿರುತ್ತೆ ಬೆಂಗಳೂರಿಗೆ ಬಂದ್ರೆ ಮಾತ್ರ ನಾನು ಸಕ್ಸಸ್ ಆಗ್ತೇನೆ, ಅವರ ಊರಲ್ಲೇ ಅವ್ರು ಕೆಲಸ ಮಾಡಿದ್ರೆ ಅವ್ರು ಸಕ್ಸಸ್ ಆಗಲ್ವಾ ಅಂತ?
ಇಲ್ಲ, ಆಗದೆ ಎಲ್ಲ ಯಾವ್ದು ಕಡೆ ಸರ್ ಸ್ಟ್ರಗಲ್ ಮಾಡ್ತಾನೆ, ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಇಲ್ಲ, ಯಾವ್ದು ಕಡೆ ಸಕ್ಸಸ್ ಆಗತ್ತೆ. ಬಟ್ ನಾನು ಯಾಕೆ ಎದಕ್ಕೋಸ್ಕರ ಬಂದಿದೆ, ನನ್ನ ಭಾವ ಎಲ್ಲಿದೆ, ನನ್ನ ದೊಡ್ಡ ಬ್ರಾದರ್ ಎಲ್ಲಿದೆ, ನನ್ನ ಚಿಕ್ಕ ಬ್ರಾದರ್ ಎಲ್ಲಿ, ಎಲ್ಲ ಫ್ಯಾಮಿಲಿ Bangalore ಗೆ ಇದೆ.
ಸೊ ನಿಮ್ಮ ಫ್ಯಾಮಿಲಿಯವರೇ ಬೆಂಗಳೂರಲ್ಲಿ ಮೊದಲೇ ಇದ್ದರು.
ಹಾಂ
ಸೊ ಅವರು ಕೂಡ ಇಲ್ಲಿ ಯಶಸ್ವಿ ಆಗಿದ್ದಾರೆ.
ಹಾಂ
ಸೊ ಹಾಗಾಗಿ ನಿಮಗೂ ಧೈರ್ಯ ಬಂತು, ಬೆಂಗಳೂರಲ್ಲಿ ಬಂದು ಏನಾದರೂ ಇನ್ವೆಸ್ಟ್ ಮಾಡಿದರೆ ನೀವು ಲಾಸ್ ಆಗಲ್ಲ ಅಂತ, ಅಲ್ವಾ?
ಹಾಂ ಲಾಸ್ ಆಗಲ್ಲ, ಸಪೋರ್ಟ್ ಸಿಗತ್ತೆ, ಸ್ವಲ್ಪ ಸ್ವಲ್ಪ ಸಪೋರ್ಟ್ ಸಿಗತ್ತೆ, ಫ್ಯಾಮಿಲಿ ಸಪೋರ್ಟ್ ಸಿಗತ್ತೆ ಸ್ವಲ್ಪ.
ಏನು ಸಪೋರ್ಟ್ ಸಿಗುತ್ತೆ, ಸಪೋರ್ಟ್ ಸಿಗುತ್ತೆ. ಹೇಗಿದೆ ವ್ಯಾಪಾರ?
ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ,
ಮುಂದೆ ಏನಾದರೂ ಕನಸುಗಳಿದೆಯಾ ಬೆಂಗಳೂರಲ್ಲಿ ಏನಾದರೂ ಮಾಡಬೇಕು ಅಂತ?
ಡ್ರೀಮ್ ಅದೇ, ಇವಾಗ ಏನೇ ಒಂದು ಮನೆ ಮಾಡಬೇಕಾ ಅಷ್ಟೇ. ಒಂದು ಮನೆ ಇವಾಗ ರೆಂಟ್ ಮನೆ, ಒಂದು ಮನೆ ಮಾಡಬೇಕಾ ಅದೇ.
ಓಕೆ, ಇವಾಗ ರೆಂಟ್ ಮನೆಯಲ್ಲಿದ್ದೀರಾ, ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ನಿಮ್ಮ ಕನಸಿದೆ, ಅದು ಇದೇ ಉದ್ಯಮದಲ್ಲಿ.
ಹಾಂ, ರೆಂಟ್ ಮನೆಗೆ ಸ್ವಂತ ಮನೆ ಕಟ್ಟಬೇಕು. ಚಿಲ್ಡ್ರನ್ಸ್ಗೆ ಎಜುಕೇಷನ್ ಕೊಡ್ತಾ ಇದೆ, ಅದೇ ಜಾಬ್ ಸಿಗತ್ತೆ, ಅದೇ ಡ್ರೀಮ್.
ಮಕ್ಕಳು ಇದ್ದಾರೆ? ಎಷ್ಟು ಜನ ಮಕ್ಕಳಿದ್ದಾರೆ?
ಮಕ್ಳು ಎರಡು ಮಕ್ಕಳ ಇದೆ.
2 ಮಕ್ಕಳಿದ್ದಾರೆ. ಸೊ ದಿನ ಚೆನ್ನಾಗಿ ಹೋಗ್ತಾ ಇದೆ.
ಹಾಂ, ಚೆನ್ನಾಗಿ ಹೋಗ್ತಾ ಇದೆ.
ಈಗ ನಿಮ್ಮ ಕೆಲಸದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಅಂದ್ರೆ ಖುಷಿ ಇದೆಯಾ? ಈ ಕೆಲಸದಲ್ಲಿ ನೆಮ್ಮದಿ ಇದೆಯಾ? ರಾತ್ರಿ ಮಲಗಿದ್ರೆ ಚೆನ್ನಾಗಿ ನಿದ್ದೆ ಬರ್ತಾ ಇದೆಯಾ ಅಂತ?
ಹಾಂ, ಬರ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಸರ್, ಖುಷಿ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಖುಷಿ ಇದೆ. ಓಕೆ, ಈಗ ಯೂತ್ಗೆ ಅಂದ್ರೆ ಹೊಸ ಬಿಸ್ನೆಸ್ ಮಾಡೋರಿಗೆ ಏನು ನಿಮ್ಮ ಮೆಸೇಜು ಅಂತ?
ಬಿಸ್ನೆಸ್ ಸರ್ ಏನಿದೆ, ಬಿಸ್ನೆಸ್ಗೆ ಸ್ಟಾರ್ಟಿಂಗ್ 3-4 ಇಯರ್ಸ್ ತುಂಬ ಸ್ಟ್ರಗಲ್ ಇದೆ ಸರ್. ಬಿಸ್ನೆಸ್ ಇಮಿಡಿಯೇಟ್ ಸಕ್ಸಸ್ ಆಗಲ್ಲ, ಇಮಿಡಿಯೇಟ್ ಎಲ್ಲ ಏನು ಎಲ್ಲ ಬರಲ್ಲ ಇಮಿಡಿಯೇಟ್.
ಬರಲ್ಲ.
ಸ್ವಲ್ಪ ಸಕ್ಸಸ್ ಮಾಡೋಕ್ಕೆ 3-4 ಇಯರ್ಸ್ ಕೊಡಬೇಕಾ ಬಿಸ್ನೆಸ್ಗೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸ್ಟ್ರಗಲ್ ಮಾಡಿ ಮಂಗೆ ಸಕ್ಸಸ್ ಆಗುತ್ತೆ ಬಿಸ್ನೆಸ್.
ತಕ್ಷಣ ದುಡ್ಡು ಬರಲ್ಲ, ಬರಲ್ಲ.
ತಕ್ಷಣ ದುಡ್ಡು ಬರಲ್ಲ ಸರ್.
ಒಂದ್ಸಲ ಬಂದ್ರೆ ಮತ್ತೆ ನಿಲ್ಲಲ್ಲ.
ಮಂಗೆ ಸ್ವಲ್ಪ ಎಷ್ಟು ಒಂದು ಸೆಟ್ ಆಗುತ್ತೆ, ಮಂಗೆ ಏನು ಪ್ರಾಬ್ಲಮ್ ಇಲ್ಲ.
ಏನ್ ಪ್ರಾಬ್ಲಮ್ ಇಲ್ಲ. ಏನು ಮೂಲ ಮಂತ್ರ ಅಂದ್ರೆ ಏನ್ ಹೇಳ್ತೀರಾ? ಅಂದ್ರೆ ಈಗ ಹೇಳಿದ್ರಲ್ಲ ನೀವು 3 ವರ್ಷ ಬೇಕು ಸ್ಟ್ರಗಲ್ ಮಾಡಬೇಕು ಅಂತ, ಆ ಒಂದು ಗ್ರಾಹಕರನ್ನ ಹೆಂಗೆ ಹಿಡಿದಿಟ್ಕೊಳ್ಳೋದು ಅಂತ?
ಇಲ್ಲ, ಮೂಲ ಮಾತ್ರ ಏನಿಲ್ಲ ಸರ್. ನಾನು ಇವಾಗ ಬೆಳಿಗ್ಗೆ 10 ಗಂಟೆಗೆ ಓಪನ್ ಮಾಡ್ತೇನೆ, 9 ಗಂಟೆಗೆ ಕ್ಲೋಸ್ ಮಾಡ್ತೇನೆ ಈವ್ನಿಂಗ್.
ಹ್ಮ್ ಹ್ಮ್ ಹ್ಮ್
ಅದೇ 12 hours, 11 hours, 10 hours ಕೊಡಬೇಕಾ ಬಿಸ್ನೆಸ್ಗೆ. ಅದೇ ಕರೆಕ್ಟಾಗಿ ನಾನು ಓಪನ್ ಮಾಡಿಲ್ಲ, ಇದು ಮಾಡಿದ ಇಷ್ಟು ಸ್ವಲ್ಪ ಕಸ್ಟಮರ್ ಇದೆ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ.
ಓಕೆ. ಯಾವಾಗಾದ್ರೂ ಇಲ್ಲಿ ತುಂಬಾ ಕಷ್ಟ ಬಂದಿದ್ದೀರಾ ಬೆಂಗಳೂರಲ್ಲಿ? ಏನಾದ್ರೂ ಸಮಸ್ಯೆ ಎದುರಾಗಿದೆಯಾ ನಿಮ್ಗೆ?
ಈ ಸ್ಟಾರ್ಟಿಂಗ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್ ಬಿಸ್ನೆಸ್ಗೆ.
ಏನಾಯ್ತು?
3-4 ಇಯರ್ ಬಿಸ್ನೆಸ್ ಸ್ವಲ್ಪ ಡಲ್ ಇದೆ, ಬಿಸ್ನೆಸ್ ಇಲ್ಲ, ಕಸ್ಟಮರ್ ಇಲ್ಲ, ನನ್ನ ಪ್ರಾಕ್ಟೀಸ್ ಇಲ್ಲ, 11 ಅವರ್ 12 ಅವರ್ ಕೂತ್ಕೊಳ್ಳೋಕೆ ಅದೇ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ನಂತರ 3 to 3 years ನಂತರ ಸ್ವಲ್ಪ.
ಹ್ಮ್ ಹ್ಮ್ ಈಗ ಎಷ್ಟು ವರ್ಷದಲ್ಲಿ ಸ್ವಂತ ಮನೆ ಕಟ್ಟಬೇಕು ಅಂತ ಪ್ಲಾನ್ ಹಾಕೊಂಡಿದ್ದೀರಾ?
ಇವಾಗ ನೋಡಬೇಕಾ ಸರ್, ಇವಾಗ ಚಿಲ್ಡ್ರನ್ಸ್ದು ಎಜುಕೇಷನ್ ಇದೆ, ಫಸ್ಟ್ ಎಜುಕೇಷನ್ ಕೊಡ್ತಾ ಇದೆ ಸರ್.
ಏನ್ ಮಾಡ್ತಾ ಇದ್ದಾರೆ ಚಿಲ್ಡ್ರನ್ಸ್ ಇವಾಗ?
ಮೊನ್ನೆ ದೊಡ್ಡ ಮಗ BCA final ಆಗಿದೆ, ಚಿಕ್ಕ ಮಗ BTech ಮಾಡ್ತಾ ಇದೆ.
ಓಕೆ, ಇಬ್ರು ಮಕ್ಕಳಿದ್ದಾರೆ.
ಇದು ಮಕ್ಕಳಿದೆ.
ಸೊ ಆದಷ್ಟು ಬೇಗ ನಿಮ್ಮ ಕನಸು ನನಸಾಗ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ. ಎಸ್ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯ ಹೀರೋ ಪಂಜಾಬ್ನ ಕುಲದೀಪ್ ಸಿಂಗ್ ಅವರು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೀರೋ ಜೊತೆಗೆ ನಾವು ಬರ್ತೀವಿ. ನೋಡ್ತಾ ಇರಿ Vartha Bharati.